S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎಸ್ಸಿ, ಎಸ್ಪಿ, ಟಿಎಸ್ಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸದಂತೆ ದಲಿತ ವಿದ್ಯಾರ್ಥಿ ಪರಿಷತ್ ಒತ್ತಾಯ. ಬೇಡಿಕೆ ಈಡೇರಿಕೆಗೆ ಸ್ಪಂದನೆ ಪ್ರತಿಭಟನೆ ಹಿಂತೆಗೆದುಕೊಂಡ ಅಕ್ಷರ ದಾಸೋಹ ಬಿಸಿಯೂಟ ನೌಕರರು. ಸುಳ್ಳನ್ನ ಬೆಳೆಸುವುದು ಬಹಳ ದೊಡ್ಡ ಇಂಡಸ್ಟ್ರಿ, ನಮ್ಮ ಪ್ರದೇಶಗಳಲ್ಲಿ ಇದನ್ನು ಸೋಲಿಸಬಹುದು. ಕುಂಞ ಹಟ್ಟಿಯಲ್ಲಿ ಪದವಿ ಕಾಲೇಜ್ ಮಂಜೂರಿಗೆ ಎಸ್ಎಫ್ಐ ಒತ್ತಾಯ. ಮೊಹರಂ ಹಬ್ಬದ ಕತಲ್ ರಾತ್ರಿ ಹಾಗೂ ಕೊನೆಯ ದಿನ ದಫನ್ ಸವಾರಿಗಳ ಕೆಲವು ವಿಹಂಗಮ ನೋಟಗಳು.
ವಾರ್ತೆಗಳ ವಿವರ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿದ SC, SP, TSP ಅನುದಾನವನ್ನು ಹಿಂದಿರುಗಿಸಲು ಹಾಗೂ ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ನೀಡಲಾಗುತ್ತಿದ್ದ ಪ್ರೋತ್ಸಾಹಧನವನ್ನು ಯಥಾವತ್ತಾಗಿ ಮುಂದುವರಿಸಲು ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲ್ವಾಡ್ಗಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ದಲಿತರ ಅಭಿವೃದ್ಧಿ ನಮ್ಮಿಂದ ಸಾಧ್ಯ ಎನ್ನುವಂತೆ ವರ್ತಿಸಿ ದಲಿತರ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದರೆ ಬೇರೆಯವರಿಗೆ ಕಾಣುವುದಿಲ್ಲ ಎನ್ನುವಂತೆ ಒಂದೆಡೆ ದಲಿತರನ್ನು ಹೊಗಳುತ್ತಾ ಮತ್ತೊಂದೆಡೆ ರಾಜ್ಯ ಸರ್ಕಾರ ಪರಿಶಿಷ್ಟ ಸಮುದಾಯಕ್ಕೆ ಮೀಸಲಿದ್ದ ಅನುದಾನವನ್ನು ಬೇರೆ ಯೋಜನೆಗಳಿಗೆ ಉಪಯೋಗಿಸುತ್ತಿರುವುದು ಖಂಡನೀಯವಾಗಿದೆ. ಇದು ದಲಿತರಿಗೆ ಮಾಡುತ್ತಿರುವ ಘೋರ ಅನ್ಯಾಯ. ಚುನಾವಣಾ ಪೂರ್ವದಲ್ಲಿ ಸಂವಿಧಾನ, ಸಾಮಾಜಿಕ ನ್ಯಾಯ, ಸಮಾನತೆ ಬಗ್ಗೆ ಮಾತನಾಡುತ್ತಿದ್ದ ಸಿದ್ದರಾಮಯ್ಯನವರು ನೈಜತೆಯ ಮಾತುಗಳು ಇಂದು ನಾಟಕವಾಡಿದಂತೆ ಕಾಣುತ್ತಿವೆ. ಇದು ದಲಿತ ಸಮುದಾಯಕ್ಕೆ ಮಾಡುತ್ತಿರುವ ನಯ ವಂಚನೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಅಭಿವೃದ್ಧಿಗಾಗಿ ಮೀಸಲಿರಿಸಿದ್ದ ಅನುದಾನವನ್ನು ದಲಿತರ ಏಳಿಗೆಗಾಗಿ ಬಳಸದೆ ಸುಮಾರು 15,000 ಕೋಟಿ ಹಣವನ್ನು ಸರ್ಕಾರ ತನ್ನ ಅಭೂತಪೂರ್ವ ಐತಿಹಾಸಿಕ ಸಾಧನೆ ಎಂದು ಹೇಳಿಕೊಳ್ಳುವ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿದೆ. ಇದು ನಾಚಿಕೆಗೇಡಿನ ಸಂಗತಿ. ತಮ್ಮ ಯೋಜನೆಗಳು ನಡೆಸಲು ಆಗದ ಸರ್ಕಾರ ಪರಿಶಿಷ್ಟರ ಅನುದಾನವನ್ನು ಬಳಸಿ ದಲಿತರನ್ನು ಬಲಿಪಶುಗಳಾಗಿ ಮಾಡುತ್ತಿದೆ. ಹಾಗೂ ಇತ್ತೀಚೆಗಷ್ಟೇ ಶೈಕ್ಷಣಿಕವಾಗಿ ಚೇತರಿಸಿಕೊಳ್ಳುತ್ತಿರುವ ದಲಿತ ಸಮುದಾಯವನ್ನು ಶೈಕ್ಷಣಿಕವಾಗಿ ಮುಂದುವರಿಯಲು ವಿದ್ಯಾರ್ಥಿ ವೇತನ ಅತ್ಯಂತ ಸಹಕಾರಿಯಾಗಿದೆ. ಅದನ್ನು ಸಹ ಬಿಡದ ರಾಜ್ಯ ಸರ್ಕಾರ ಹೊಸ ಷರತ್ತುಗಳನ್ನು ವಿಧಿಸುವ ಮೂಲಕ ಪ್ರೋತ್ಸಾಹ ಧನಕ್ಕೆ ಕತ್ತರಿ ಹಾಕುವ ಕೆಲಸ ಸರ್ಕಾರ ಮಾಡುತ್ತಿರುವ ಶೈಕ್ಷಣಿಕವಾಗಿ ಸರ್ಕಾರ ದಲಿತರನ್ನು ದೂರವಿಡುವ ಹುನ್ನಾರ ಮಾಡುತ್ತಿದೆ ಎಂಬ ಆರೋಪ ಮಾಡಿದರು. ಮುಖ್ಯಮಂತ್ರಿಗಳು ಪರಿಶಿಷ್ಟರ ಅನುದಾನವನ್ನು ಬಳಸಬಾರದು, ಒಂದು ವೇಳೆ ಇಲ್ಲಿಯವರೆಗೆ ಬಳಸಿದ್ದೇ ಆದಲ್ಲಿ ಆ ಅನುದಾನವನ್ನು ವಾಪಸ್ ನೀಡಬೇಕು ಹಾಗೂ ಪರಿಶಿಷ್ಟ ವಿದ್ಯಾರ್ಥಿಗಳ ಪ್ರೋತ್ಸಾಹ ಧನದ ಹೊಸ ಷರತ್ತನ್ನು ರದ್ದುಗೊಳಿಸಬೇಕು. ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟವನ್ನು ದಲಿತ ವಿದ್ಯಾರ್ಥಿ ಪರಿಷತ್ ರೂಪಿಸುತ್ತದೆಂದು ಎಚ್ಚರಿಸಿದರು.
ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರು ಜುಲೈ 14, 15ರಂದು ನಿರಂತರ ಹೋರಾಟ. ಪ್ರತಿಭಟನೆಗೆ ಅಧಿಕಾರಿಗಳಿಂದ ಸ್ಪಂದನೆ. ಜುಲೈ 16ರಿಂದ ಹೋರಾಟವನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ. ಗುರುವಾರದಿಂದ ಯಥಾ ಪ್ರಕಾರ ಎಲ್ಲ ಅಡಿಗೆ ಸಿಬ್ಬಂದಿಯವರು ಅವರವರ ಶಾಲೆಗಳಿಗೆ ಹಾಜರಾಗಬೇಕೆಂದು ವಿನಂತಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಗೌರವ ಅಧ್ಯಕ್ಷ ಶೇಖ್ ಖಾದ್ರಿ ತಿಳಿಸಿದ್ದಾರೆ.
ಬೆಂಗಳೂರಿನಲ್ಲಿ ಜುಲೈ 14, 15 2 ದಿನ ನಡೆದ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ರಾಜ್ಯ ಮಟ್ಟದ ಹೋರಾಟ ಜುಲೈ 16ರಂದು ಮುಕ್ತಾಯಗೊಂಡಿದೆ. ಶಿಕ್ಷಣ ಇಲಾಖೆ ಮತ್ತು ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳು ಹೋರಾಟದ ಸ್ಥಳಕ್ಕೆ ಆಗಮಿಸಿ ಲಿಖಿತ ಪತ್ರ ನೀಡಿದ್ದಾರೆ. ಪ್ರಮುಖ ಎರಡು ಬೇಡಿಕೆಗಳನ್ನು ಈಡೇರಿಸಿದ್ದಾರೆ. ಒಂದು ಇಡಿಗಂಟು, ಇನ್ನೊಂದು ಗೌರವಧನ. ಪ್ರತಿ ವರ್ಷಕ್ಕೆ 1,000ದಂತೆ 7,000 ಆಗುವವರೆಗೂ ಹೆಚ್ಚಳ ಮಾಡುತ್ತೇವೆಂದು ಲಿಖಿತ ಪತ್ರದಲ್ಲಿ ಒಪ್ಪಿಕೊಂಡಿರುತ್ತಾರೆ. ಇಡಿಗಂಟುಗೆ ಸಂಬಂಧಿಸಿದಂತೆ ನೇಮಕಗೊಂಡು 60 ವರ್ಷಗಳನ್ನು ಪೂರೈಸಿ ಕರ್ತವ್ಯದಿಂದ ಬಿಡುಗಡೆಗೊಳ್ಳುವ ಅಡುಗೆ ಸಿಬ್ಬಂದಿಗೆ ಒಂದು ಬಾರಿಯ ಇಡಿಗಂಟು ಸೌಲಭ್ಯವನ್ನು ಈಗಾಗಲೇ ನಿವೃತ್ತಿ ಹೊಂದಿದ 11,000 ಸಿಬ್ಬಂದಿಗೆ ಹಾಗೂ ಮುಂದೆ ನಿವೃತ್ತಿ ಹೊಂದುವ ಸಿಬ್ಬಂದಿಗಳಿಗೆ ವಿಸ್ತರಿಸಲು ಸಹಮತಿಸಿದೆ. 15 ವರ್ಷ ಹಾಗೂ ಅದಕ್ಕೂ ಹೆಚ್ಚಿನ ಅವಧಿಗೆ ಸೇವೆ ಸಲ್ಲಿಸಿ 60 ವರ್ಷ ಪೂರ್ಣಗೊಂಡ ನಂತರ ಕರ್ತವ್ಯದಿಂದ ಬಿಡುಗಡೆಗೊಳ್ಳುವ ಅಡುಗೆ ಸಿಬ್ಬಂದಿಗೆ ರೂಪಾಯಿ 40,000 ಇಡಿಗಂಟು ನೀಡುವುದು, 5 ವರ್ಷಕ್ಕೂ ಮೇಲ್ಪಟ್ಟು ಹಾಗೂ 15 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿ 60 ವರ್ಷ ಪೂರ್ಣಗೊಂಡ ನಂತರ ಕರ್ತವ್ಯದಿಂದ ಬಿಡುಗಡೆಗೊಳ್ಳುವ ಅಡುಗೆ ಸಿಬ್ಬಂದಿಗೆ 30,000 ಇಡಿಗಂಟು ನೀಡುವುದು. ಕನಿಷ್ಠ 5 ವರ್ಷ ಸೇವೆಯನ್ನು ಪೂರ್ಣಗೊಳಿಸದ ಅಡುಗೆ ಸಿಬ್ಬಂದಿಗೆ ಒಂದು ಬಾರಿಯ ಇಡಿಗಂಟು ಸೌಲಭ್ಯ ಲಭ್ಯವಿರುವುದಿಲ್ಲ. ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ, ಆರ್ಥಿಕ ಇಲಾಖೆ ಹಾಗೂ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅನುಮೋದನೆ ಪಡೆದಿದೆ ಎಂದರು.
ತಮ್ಮ ಪ್ರಮುಖವಾಗಿರುವಂತಹ ಎರಡು ಬೇಡಿಕೆಗಳನ್ನ ಇಟ್ಕೊಂಡು ರಾಜ್ಯ ಮಟ್ಟದ ಹೋರಾಟವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ವಿ. 2 ದಿನದ ನಂತರ ರಾಜ್ಯ ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡಿ ಇಬ್ಬರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಒಂದು ಶಿಕ್ಷಣ ಇಲಾಖೆ ಮತ್ತು ಆರ್ಥಿಕ ಇಲಾಖೆಯ ಎರಡು ಅಧಿಕಾರಿಗಳನ್ನು ನಮ್ಮ ಹೋರಾಟದ ಸ್ಥಳಕ್ಕೆ ಕಳಿಸಿದ್ರು. ಅಲ್ಲಿ ನಮ್ಮ ಸಂಘಟನೆಯ ಪ್ರತಿನಿಧಿಗಳೊಂದಿಗೆ ಚರ್ಚೆ ಮಾಡಿ ಈಗಾಗಲೇ ನಿವೃತ್ತಿ ಹೊಂದಿರುವಂತಹ 11,000 ಸಿಬ್ಬಂದಿಗಳಿಗೆ, 15 ವರ್ಷಕ್ಕೂ ಮೇಲ್ಪಟ್ಟು ಕೆಲಸ ಮಾಡಿರುವಂತಹ 60 ವರ್ಷ ವಯಸ್ಸಾಗಿ ನಿವೃತ್ತಿ ಹೊಂದಿರುವಂತಹ ಅಡಿಗೆ ಸಿಬ್ಬಂದಿಗಳಿಗೆ 40,000 ಮತ್ತು 5 ವರ್ಷಕ್ಕೂ ಹೆಚ್ಚು ಸೇವೆಯನ್ನು ಸಲ್ಲಿಸಿ 60 ವರ್ಷದಲ್ಲಿ ನಿವೃತ್ತಿಯಾದಂತಹ ಅಡಿಗೆ ಸಿಬ್ಬಂದಿಗೆ 30,000 ರೂಪಾಯಿ ಒನ್ಸ್ ಸೆಟ್ಲ್ಮೆಂಟ್, ಅಂದರೆ ಇಡಿಗಂಟನ್ನು ಕೊಡೋದಕ್ಕೆ ರಾಜ್ಯ ಸರ್ಕಾರ ಒಪ್ಕೊಂಡದ. ಅದರ ಜೊತೆಗೆ ನಾವು ಗೌರವ ಧನವನ್ನು ಹೆಚ್ಚು ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಮಾತುಕತೆ ಆಡೋದ್ರ ಮೂಲಕ ಪ್ರತಿ ವರ್ಷ ಅಂದರೆ 7,000 ಆಗುವವರೆಗೆ ಪ್ರತಿ ವರ್ಷ 1,000 ರೂಪಾಯಿ ಗೌರವಧನವನ್ನು ಹೆಚ್ಚು ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರದ ಪರವಾಗಿ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಒಪ್ಕೊಂಡ ಹಿನ್ನೆಲೆಯಲ್ಲಿ ನಾವು ನಮ್ಮ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಹಿಂಪಡ್ಕೊಂಡಿವಿ. ಹೀಗಾಗಿ ನಾಳೆಯಿಂದ ಅಂದರೆ ಗುರುವಾರದಿಂದ ನಮ್ಮ ಅಕ್ಷರದಾಸೋಹ ಸಿಬ್ಬಂದಿಗಳು ತಮ್ಮ ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಈ ಮೂಲಕ ಸಂಘಟನೆ ಪರವಾಗಿ ವಿನಂತಿಯನ್ನು ಮಾಡ್ತೀವಿ.
ಸದ್ಭಾವನೆ ವೇದಿಕೆ SINDHANUR ವತಿಯಿಂದ ಏರ್ಪಡಿಸಿದ್ದ ಸೌಹಾರ್ದ ಕೂಟದಲ್ಲಿ ಭಾಗವಹಿಸಿ ಮಾತನಾಡಿದ ಜಮಾತ್ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುಂಞ ಅವರು, ಧರ್ಮದ ಅಮಲು ಏರಿಸಿಕೊಂಡವರಿಗೆ ಅಮಲಿನಿಂದ ಇಳಿಯುವುದು ಹೇಗೆ ಎಂದು ವಿವರಿಸಿದರು. ವಾಸ್ತವ ಅರಿಯದವನ ಒಳ್ಳೆಯ ಮನುಷ್ಯ ಆಗಲಾರ ಎಂದರು.
ಕಾರ್ಯಕ್ರಮದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪ್ರೊಫೆಸರ್ ಮೊಹಮ್ಮದ್ ಸಲೀಂ ಸಾಹೇಬ್, ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ ಸಾದ್ ಬೆಳಗಾವಿ, ತಾಲೂಕು ಅಧ್ಯಕ್ಷ ಹುಸೇನ್ ಸಾಬ್, ಸದ್ಭಾವನಾ ವೇದಿಕೆ ತಾಲೂಕು ಅಧ್ಯಕ್ಷ ಡಾಕ್ಟರ್ ಚನ್ನನಗೌಡ, ವೆಂಕಣ್ಣಾಚಾರ್ಯ ಜೋಶಿ, ಬಾಬರ್ ಪಾಷಾ ವಕೀಲರು ಹಾಗೂ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು, ಎಡ ಹಾಗೂ ಪ್ರಗತಿಪರ ಸಂಘಟನೆ ಬಸವ ಬಳಗ ಮುಖಂಡರು ಭಾಗವಹಿಸಿದ್ದರು.
ಶರಣರ ಸಂಘ ಹ್ಯಾಕ್ ಮಾಡಬೇಕು, अच्छे लोगों का दोस्ती कैसा करना, अच्छे लोगों को कैसा, मोहम्मद कोई साहब एक अच्छे दिख रहे सब ऐसे, हम ऐसा ढूंढने का नहीं, तुम अच्छा बनाओ, तुम अच्छा बनाओ, दोस्त अच्छा हो जाता है। ಬಡಿಗರ್ ಸಾಹೇಬ್ ನಾನಾದ್ರೂ ದಿನ ಇರೋ ಡಿಸ್ಕಸ್ ಮಾಡ್ತೀವಿ ಕಂಬಳಿದವ್ರಿಗೆ ಬದಲಿ ಏನು ಡಿಸ್ಕಸ್ ಮಾಡ್ತಲ್ಲ. ಈ ಜಗತ್ತು ಸುಂದರ, ಜಗತ್ತಿನಲ್ಲಿ ಕರ್ನಾಟಕ ಸುಂದರ, ಕರ್ನಾಟಕದಲ್ಲಿ SINDHANUR ಸುಂದರ, SINDHANUR ನಮ್ಮ ಜಾಗ ಸುಂದರ ಅಂತ ಈಗ ಮಾತಾಡಿವಿ 6 ಗಂಟೆಗೆ. ಈ ಜಾಗದಲ್ಲಿ ಬೆಲ್ಲ ಸಿಗತ್ತೆ ಅನ್ಕಂತ ಈ ಧರ್ಮದ ಬಗ್ಗೆ ಡಿಸ್ಕಸ್ ಮಾಡ್ತದ ಅತಿ ಸುಂದರ. ಸದ್ಭಾವನೆ ಎಲ್ಲಿ ಬರ್ತದ? ನಮ್ಮ ಹೃದಯದಲ್ಲಿ ಬರ್ತದೆ. ಮನ್ को मक्का बना के देखो, मन को मक्का बना के देखो, तन को काबा बना के देखो। खुद में खुदा है, खुद में खुदा है, मन के आंख खोल के देखो। ನಿಮ್ಮ ಮನಸ್ಸಿನಲ್ಲಿ ಪರಮಾತ್ಮ ಇದ್ದಾನ, खुद में खुदा दिल में है।
उस ईश्वर की बड़ाई और प्रशंसा जो सर्वव्यापी है, हर जगह मौजूद है, हमारे बीच भी है। हम उसको देख नहीं पा रहे हैं, लेकिन वो है मौजूद। वो हमसे बहुत निकट है, वो हमारी बातें सुनता है, जवाब भी देता है। वो हमसे इतना निकट है कि हम भी अपने आप के इतना निकट नहीं है। वो हमारे दिल में, मन और मस्तिष्क में जो विचार उठते हैं, उन विचारों तक को भी जानता है। वो बातें जो हमारे अलावा कोई नहीं जान सकता कि हमारी नीयत क्या है, हमारा इंटेंशन क्या है।
ನಾವೆಲ್ಲ ಒಟ್ಟಿಗೆ ಸೇರುವುದಾದರೆ, ನಾವೆಲ್ಲ ಪರಸ್ಪರರನ್ನು ತಿಳಿಯುವಂತಹ ಪ್ರಯತ್ನ ನಡೆಸುವುದಾದರೆ, ನಾವೆಲ್ಲ ಒಟ್ಟು ಸೇರಿ ಸಮಾಜಕ್ಕಾಗಿ ಕೆಲಸ ಮಾಡುವುದಾದರೆ, ನಮ್ಮ ನಮ್ಮ ಪ್ರದೇಶಗಳಲ್ಲಿ ಈ ಭಯಾನಕ ಸುಳ್ಳುಗಳನ್ನು ಸೋಲಿಸಲಿಕ್ಕೆ ನಮಗೆ ಖಂಡಿತ ಸಾಧ್ಯ ಇದೆ. ಸದ್ಭಾವನಾ ವೇದಿಕೆಯ ಉದ್ದೇಶ ಅದು. ನಾವೆಲ್ಲ ಸುಳ್ಳುಗಳಿಂದ ಮುಕ್ತವಾಗಿ ಬದುಕಬೇಕು. ನಾವೆಲ್ಲ ವಾಸ್ತವಿಕತೆಯ ಅರಿವುಳ್ಳವರಾಗಿ ಬದುಕಬೇಕು. ಅದಕ್ಕೆ ನಾವು ಒಟ್ಟು ಸೇರ್ತಾ ಇರಬೇಕು, ನಾವು ಮಾತಾಡ್ತಾ ಇರಬೇಕು. ನಾವು ಬೇರೆ ಏನು ಮಾಡುವುದು ಬೇಡ. ನಾವು ಹೀಗೆ ತಿಂಗಳಿಗೊಮ್ಮೆ ಆದರೂ ಒಟ್ಟಿಗೆ ಸೇರಿ ಮಾತಾಡಿ ಸಮಾಜದ ಬಗ್ಗೆ ಚರ್ಚೆ ಮಾಡು, ಸಮಾಜ ಯಾವ ರೀತಿಯಲ್ಲಿ, ಇತ್ತೀಚೆಗೆ ನನಗೆ ಬಹಳ ನೋವು ಕೊಟ್ಟ ಒಂದು ಘಟನೆ. ಒಬ್ಬ ಅಪ್ಪ ಒಬ್ಬ ಧಾರ್ಮಿಕ ವಿದ್ವಾಂಸರ ಬಳಿ ಹೋಗಿ ಒಂದು ಪ್ರಶ್ನೆ ಕೇಳ್ತಾರೆ, ನನ್ನ ಮಗ ಸತ್ತು ಹೋಗಲಿ ಅಂತ ದೇವನೊಂದಿಗೆ ಪ್ರಾರ್ಥಿಸಿದರೆ ಅದು ತಪ್ಪಾಗಬಹುದಾ ಅಂತ ಒಬ್ಬ ಅಪ್ಪ ಕೇಳುವುದು. ಜಗತ್ತಿನಲ್ಲಿ ನನ್ನ ಮಗ ಸಾಯಬೇಕು ಅಂತ ಬಯಸುವ ಒಬ್ಬ ಅಪ್ಪ ಈ ಭೂಮಿಯಲ್ಲಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಮಗ ಸತ್ತು ಹೋಗಲಿ ಎಂದು ಬಯಸುವ ಒಬ್ಬ ಅಮ್ಮ ಈ ಭೂಮಿಯಲ್ಲಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲ ನಮ್ಮ ಜೀವವನ್ನು ಕೊಟ್ಟಾದರೂ ನಾವು ನಮ್ಮ ಮಕ್ಕಳ ಪ್ರಾಣವನ್ನು ಉಳಿಸ್ತೇವೆ. ಅಂತಹ ಒಬ್ಬ ಅಪ್ಪ ಒಬ್ಬ ಧಾರ್ಮಿಕ ವಿದ್ವಾಂಸರ ಬಳಿ ಹೋಗಿ ತೀರ್ಮಾನ ಕೇಳುವುದು, ನನ್ನ ಮಗ ಸತ್ತು ಹೋಗಲಿ ಅಂತ ದೇವನೊಂದಿಗೆ ಪ್ರಾರ್ಥನೆ ಮಾಡಿದ್ರೆ ಅದು ಅಪರಾಧ ಆಗಬಹುದಾ ಅಂತ. ಯಾಕೆಂದರೆ ನನ್ನ ಮಗ ಡ್ರಗ್ಸಿಗೆ ಅಡಿಕ್ಟ್ ಆಗಿ ಬಿಟ್ಟಿದ್ದಾನೆ. ಅವ ಒಂದೋ ಮಾರಕ ರೋಗಿಯಾಗಿ ಮನೆಯಲ್ಲಿ ಮಲಗಿದ್ದರೆ ನಾವು ಅವನ ಶುಶ್ರೂಷೆ ಮಾಡುತ್ತಿದ್ದೆವು ಬಹಳ ಪ್ರೀತಿಯಿಂದ, ಕಾಳಜಿಯಿಂದ. ಆದರೆ ಡ್ರಗ್ಸಿಗೆ ಅಡಿಕ್ಟ್ ಆಗಿರುವ ಮಗ ನಮ್ಮ ಮಾನ ಮರ್ಯಾದೆ ಎಲ್ಲವನ್ನು ಹರಾಜು ಮಾಡ್ತಾ ಇದ್ದಾನೆ. ಸಮಾಜದಲ್ಲಿ ತಲೆ ಎತ್ತಿ ಬದುಕುವಂತಿಲ್ಲ, ಮನೆಯಿಂದ ಹೊರಗೆ ಹೋಗುವಂತಿಲ್ಲ, ಯಾವುದೇ ಸಂಬಂಧಿಕರ ಮದುವೆಯಲ್ಲಿ ಪಾಲ್ಗೊಳ್ಳುವಂತಿಲ್ಲ. ಆದ್ದರಿಂದ ನನ್ನ ಮಗ ಸತ್ತು ಹೋಗಲಿ ಅಂತ ದೇವರೊಂದಿಗೆ ಪ್ರಾರ್ಥಿಸುವುದಾದರೆ ಅದು ಅಪರಾಧ ಆಗಬಹುದೋ ಎಂದು ಒಬ್ಬ ಅಪ್ಪ ಪ್ರಶ್ನಿಸುವುದಾದರೆ ನಾವೆಲ್ಲ ಬದುಕುವ ಸಮಾಜ ಹೇಗಿದೆ ಅಂತ ನಮಗೆ ಗೊತ್ತಿರಬೇಕು.
ಯಾವತ್ತೂ ಸಮಾಜ ಏಕಮುಖವಾಗಿ ಇರುವುದಿಲ್ಲ ಅಂತ ನನ್ನ ಅನಿಸಿಕೆ. ಸಮಾಜ ಹಲವಾರು ವೈರುಧ್ಯತೆಗಳಿಂದ ಕೂಡಿರ್ತದೆ. ಕೇವಲ ಸಮಾಜ ಅಷ್ಟೇ ಅಲ್ಲ, ಕುಟುಂಬ, ರಾಜಕೀಯ, ಸಾಮಾಜಿಕ ವ್ಯವಸ್ಥೆ ಎಲ್ಲದರಲ್ಲಿ ಕೂಡ ಅಣು ಅಣುವಿನಲ್ಲಿ ಕೂಡ ವೈರುಧ್ಯತೆ ಅನ್ನೋದು ತುಂಬಿ ತುಳುಕ್ತಾ ಇರ್ತದೆ.
ಹಟ್ಟಿ ಪಟ್ಟಣಕ್ಕೆ ಪದವಿ ಕಾಲೇಜನ್ನು ಮಂಜೂರು ಮಾಡಬೇಕೆಂದು ಒತ್ತಾಯಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI Raichur ಜಿಲ್ಲಾ ಸಮಿತಿಯಿಂದ ರಾಯಚೂರು ಯಾದಗಿರಿ ಲೋಕಸಭಾ ಸದಸ್ಯ ಕುಮಾರ್ ನಾಯಕ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲಾಯಿತು.
ಇಂದು ಹಟ್ಟಿ ಚಿನ್ನದ ಗಣಿ ಪ್ರವಾಸಿ ಮಂದಿರದಲ್ಲಿ ಮನವಿ ಪತ್ರ ಸಲ್ಲಿಸಿದ SFI ಸಂಘಟನೆಯು ಕಾರ್ಯಕರ್ತರು, ಹಟ್ಟಿಯಲ್ಲಿ ಕೇವಲ PUCವರೆಗೂ ಕಾಲೇಜು ಇದೆ. ಆದರೆ ಪದವಿ 20 ಕಿಲೋಮೀಟರ್ ದೂರದ ಲಿಂಗಸೂರಿಗೆ ಹೋಗುವ ಅನಿವಾರ್ಯತೆ ಇದೆ. ಬಡ ವಿದ್ಯಾರ್ಥಿಗಳಿಗೆ ಇದು ನುಂಗಲಾರದ ತುತ್ತಾಗಿದ್ದು ಜನಪ್ರತಿನಿಧಿಗಳು, ಅಧಿಕಾರಿಗಳು ಕ್ಯಾರೇ ಎನ್ನುತ್ತಿಲ್ಲ. ದೇಶದಲ್ಲಿಯೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಹಟ್ಟಿಯಲ್ಲಿದ್ದು ಸುಮಾರು 4000ದಷ್ಟು ಚಿನ್ನದ ಗಣಿ ಕಾರ್ಮಿಕರು ಗಣಿಯಲ್ಲಿ ತಮ್ಮ ಪ್ರಾಣ ಒತ್ತೆ ಇಟ್ಟು ರಕ್ತ ಬೆವರು ಸುರಿಸಿ ದುಡಿಯುತ್ತಿದ್ದಾರೆ. ಇಂತಹ ಕಾರ್ಮಿಕರ ಮಕ್ಕಳಿಗೆ ಕನಿಷ್ಠ ಪದವಿ ಶಿಕ್ಷಣವನ್ನು ಒದಗಿಸುವ ಬದ್ಧತೆ ತೋರದ ವಿದ್ಯಾರ್ಥಿ ವಿರೋಧಿ, ಶಿಕ್ಷಣ ವಿರೋಧಿ ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಗಳಿಗೆ SFI ಧಿಕ್ಕಾರ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೆಲ ವಿದ್ಯಾರ್ಥಿಗಳು ಪಟ್ಟಣದಲ್ಲಿಯೇ PUC ಮುಗಿಸಿದ ನಂತರ ಪದವಿ ಪಡೆಯಲು ಬೇರೆ ಬೇರೆ ಊರುಗಳಿಗೆ ತೆರಳಬೇಕಿದೆ. ಹೀಗಾಗಿ ಕೆಲ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. SFI 2 ದಶಕದಿಂದಲೂ ನಾನಾ ಹೋರಾಟ, ಮನವಿ ಪತ್ರ ನೀಡಿ ಆಡಳಿತಕ್ಕೆ ಈ ಬಗ್ಗೆ ಒತ್ತಾಯ ಮಾಡುತ್ತಾ ಬಂದಿದ್ದರೂ ಈ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಸರ್ಕಾರಗಳು ಅಸಡ್ಡೆ ತೋರುತ್ತಾ ಬರಲಾಗಿದೆ. ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಪದವಿ ಕಾಲೇಜು ಮಂಜೂರಾಗಿಲ್ಲ. ಇದು ನಮ್ಮ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಎಷ್ಟು ಇದೆ ಎನ್ನುವುದಕ್ಕೆ ಉದಾಹರಣೆಯಾಗಿದೆ ಎಂದರು. ಈಗಲಾದರೂ ಪದವಿ ಕಾಲೇಜು ಮಂಜೂರು ಮಾಡಿಸಬೇಕು, ಇಲ್ಲದೆ ಹೋದಲ್ಲಿ ಹಂತ ಹಂತವಾಗಿ ಹೋರಾಟ ತೀವ್ರಗೊಳಿಸಲಾಗುವುದು ಎಂದು ಎಸ್ಎಫ್ಐ ಎಚ್ಚರಿಸಿದೆ. ಈ ಸಂದರ್ಭದಲ್ಲಿ ಎಸ್ಎಫ್ಐ ಜಿಲ್ಲಾಧ್ಯಕ್ಷ ರಮೇಶ್ ವೀರಾಪುರ, ತಾಲೂಕು ಕಾರ್ಯದರ್ಶಿ ಪವನ್ ಕಮದಾಲ್, ಹಟ್ಟಿ ಕಾರ್ಯದರ್ಶಿ ವಿನಯ್ ಕುಮಾರ್, ಡಿವೈಎಫ್ಐ ಮುಖಂಡರಾದ ಫಯಾಜ್ ಬಂಡಿ, ನಾಗರಾಜ ಹೊಸೂರ್, ಸಿಐಟಿಯು ಮುಖಂಡ ವೆಂಕಟೇಶ್ ಗೋರ್ಕಲ್, ಸೌಕತ್ ಅಲಿ, ದಾವೂದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಂದು ಮೊಹರಂ ಹಬ್ಬದ ಕೊನೆಯ ದಿನ. ನಿನ್ನೆ ಕತಲ್ ರಾತ್ರಿ ನಮ್ಮ ತಾಲೂಕಿನ ವಿವಿಧ ಗ್ರಾಮಗಳ ಹಾಗೂ ಇತರ ಗ್ರಾಮಗಳಲ್ಲಿ ಜರುಗಿದ ಮೊಹರಂ ಹಬ್ಬದ ವಿಹಂಗಮ ನೋಟವನ್ನು ನಾವೆಲ್ಲರೂ ಸವಿಯೋಣ. ಈ ಎಲ್ಲ ವಿಡಿಯೋಗಳನ್ನು ಸ್ಥಳೀಯರೇ ಆಸಕ್ತಿಯಿಂದ ಚಿತ್ರೀಕರಿಸಿ ನಮಗೆ ಕಳಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಈಗ ನಿಮ್ಮ ಮುಂದೆ ಮೊಹರಂ ಹಬ್ಬದ ಕೆಲವು ನೋಟಗಳು.
ನಿದ್ದೆ ಬಿಟ್ಟು ಎದ್ದು ಕುಂತಿರಿ ಬುದ್ಧಿವಂತರೆಲ್ಲ, ಸದ್ಯ ಒಂದು ಸುದ್ದಿ ಹೇಳುವೆ ಹೆಚ್ಚಾಗಿರಲಿ ಕ್ಯಾಲ. ಸದ್ಯ ಒಂದು ಸುದ್ದಿ ಹೇಳುವೆ ಹೆಚ್ಚಾಗಿರಲಿ ಕ್ಯಾಲ. ಸೂಜಿಗ ಜಗದಲ್ಲಿ ಗೋಜಾಟ ಬಾಳ, ಪೂಜೆ ಮಾಡಿದ ಮನೆಯೂ ಮುರಿದು ಬಿತ್ತಲ್ಲ. ಕೇಳರಿ ಕುಸಿಯಾಲ ಹೇಳುವೆನು ಬಾಲ, ಪತಿರೂತ ಸತಿಯಾಳ ಕತೆ ಕೆನೆಯಾಲ. ಪತಿರೂತ ಸತಿಯಾಳ ಕತೆ ಕೆನೆಯಾಲ. ಯಲಬುರಗಿ ತಾಲೂಕಿನ ಕುದುರಿ ಮೋತಿ ಊರ, ಶಿವಶರಣ ಮಾಂತಯ್ಯ ಗುರು ಗಂಭೀರಂ. ಶಿವಶರಣ ಮಾಂತಯ್ಯ ಗುರು ಗಂಭೀರಂ. ಶಿವನಾಮ ನೆನೆದರೆ ಪಾಪ ಪರಿಹಾರ, ಶಿವ ಭಕ್ತರು ಬರುತ್ತಿದ್ದರು ನಾಲ್ಕರು ದರಿದೂರ. ಕಾಯಿ ಕರ್ಪೂರ ಪಾದಕ್ಕೆ ನಮಸ್ಕಾರ, ಇದರಂತೆ ಬೆಳೆದಿತ್ತು ಮಾಂತಯ್ಯನ ಸಾರ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎಸ್ಸಿ, ಎಸ್ಪಿ, ಟಿಎಸ್ಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸದಂತೆ ದಲಿತ ವಿದ್ಯಾರ್ಥಿ ಪರಿಷತ್ ಒತ್ತಾಯ. ಬೇಡಿಕೆ ಈಡೇರಿಕೆಗೆ ಸ್ಪಂದನೆ ಪ್ರತಿಭಟನೆ ಹಿಂತೆಗೆದುಕೊಂಡ ಅಕ್ಷರ ದಾಸೋಹ ಬಿಸಿಯೂಟ ನೌಕರರು. ಸುಳ್ಳನ್ನ ಬೆಳೆಸುವುದು ಬಹಳ ದೊಡ್ಡ ಇಂಡಸ್ಟ್ರಿ, ನಮ್ಮ ಪ್ರದೇಶಗಳಲ್ಲಿ ಇದನ್ನು ಸೋಲಿಸಬಹುದು. ಕುಮ್ಮಯಿ ಹಟ್ಟಿಯಲ್ಲಿ ಪದವಿ ಕಾಲೇಜ್ ಮಂಜೂರಿಗೆ ಎಸ್ಎಫ್ಐ ಒತ್ತಾಯ. ಮೊಹರಂ ಹಬ್ಬದ ಕತಲ್ ರಾತ್ರಿ ಹಾಗೂ ಕೊನೆಯ ದಿನ ದಫನ್ ಸವಾರಿಗಳ ಕೆಲವು ವಿಹಂಗಮ ನೋಟಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗೆ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.